ಇವತ್ತು ಕೊನೆಗಂಡಿದೆ.
ಇವತ್ತು ಕೊನೆಗಂಡಿದೆ. ಆ 30 ವರ್ಷದಿಂದ ಹೋರಾಟ ಮಾಡಿದ್ದು ಇವತ್ತು ನಮಗೆ ಒಂದು ಮುಕ್ತಿಯನ್ನು ಕೊಟ್ಟಿದ್ದಾರೆ. ಇವತ್ತು ಒಂದು ಮುಕ್ತಿ ಕೊಟ್ಟಿದ್ದಾರೆ. ಆಮೇಲೆ ಆ ಮನೆ ಯಾವತ್ತು ಸೇರ್ತೀವಿ ಅನ್ನೋದು ನಮಗೆ ಅದೊಂದು ಇದಾಗ್ತಾಯಿದೆ ಸರ್. ನಮಗೆ ಆದಷ್ಟು ತುರ್ತಾಗಿ ಮನೆ ಮಾಡಿಕೊಡ್ಬೇಕು ನಮ್ಮ ಸಾಹೇಬರು. ಅವ್ರ ಹೆಸರು ನಾವು ಅಲೆಮಾರುಗಳು ಯಾವತ್ತೂ ಕೂಡ ನಮ್ಗೆ ಯಾರು ಅನ್ನ ಇಡ್ತಾರೋ, ಯಾರು ಮನೆ ಕೊಡ್ತಾರೋ, ನಮ್ಮ ಮಕ್ಕಳಿಗೂ ಮೊಮ್ಮಕ್ಕಳಿಗೂ ಹೇಳಿ ಸಾಯಂತ ಅಲೆಮಾರುಗಳು ಸರ್ ನಾವು. ಅದೇ ರೀತಿಯಾಗಿ ತಮ್ಮಲ್ಲಿ ನಾವು ಕೇಳ್ಕೊತ.
ಏನು ಸುಡುಗಾಡಿಸಿದ್ರು ಅಲೆಮಾರಿಗಳು ಅಂತಕ್ಕಂಥದ್ದಿತ್ತು. ನಮ್ಮಲ್ಲಿ ಈ ಥರದವರು 3-4 ಕಡೆ ವಾಸ ಇರ್ತಕ್ಕಂಥದ್ದು. ಅಲೆಮಾರಿಗಳು ನೆಲೆ ಇಲ್ಲ, ಅವರು ಬೇರೆ ಬೇರೆ ಕಡೆ ಊರಿಂದ ಊರಿಗೆ ಸಂಚಾರ ಮಾಡಿ ಅವ್ರ ಜೀವನವನ್ನು ಸಾಗಿಸ್ತಾರೆ ಅಂತಕ್ಕಂಥದ್ದೇನಿತ್ತು. ನಮ್ಮಲ್ಲಿ ಸುಮಾರು 30-40 ವರ್ಷಗಳಿಂದ ಸತತವಾಗಿ ಚಿಕ್ಕನಾಯಕನಹಳ್ಳಿನಲ್ಲಿ, ಆಸ್ಟಾಳ್ನಲ್ಲಿ, ಉಳಿಯಾರ್ನಲ್ಲಿ ಈ ಭಾಗದಲ್ಲೆಲ್ಲ ಅವರು ಇಲ್ಲೇ ನೆಲೆ ಊರಿ ಇಲ್ಲೇ ಅವರು ಜಮೀನುಗಳನ್ನ ಮಾಡಿಕೊಂಡು ವಾಸ ಇದ್ಕೊಂಡು ಜೀವನ ಮಾಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದಾಗ ಖಂಡಿತ ಅವ್ರದ್ದು ಒಂದು ಬದುಕು ಎಲ್ಲೆಲ್ಲೋ ಸುತ್ಕೊಂಡು ಹೋಗೋದಕ್ಕಿಂತ ಒಂದು ಕಡೆ ನೆಲೆ ನಿಲ್ತಕ್ಕಂಥ ಕೆಲಸ ಆಗಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಮ್ಮ ತಾಲೂಕಾಡಳಿತ ಮತ್ತು ನಮ್ಮ ಪುರಸಭೆಯವರು ಎಲ್ಲರೂ ಸೇರಿ ಒಟ್ಟಾಗಿ ಇವತ್ತು ಅವರಿಗೆ ಒಂದು ನೆಲೆ ಕಾಣೋ ನಿಟ್ಟಿನಲ್ಲಿ ಒಂದು ಹಕ್ಕುಪತ್ರವನ್ನು ನಾವೆಲ್ಲ 30-40 ಅಳತೆಯ ಒಂದು ಹಕ್ಕುಪತ್ರಗಳನ್ನ, ನಿವೇಶನಗಳನ್ನ ಇವತ್ತು ಅವ್ರಿಗೆ ನೀಡಿದ್ದೇವೆ. ಖಂಡಿತ ಅದರ ಮುಖಾಂತರ ಎಷ್ಟು ಜನಕ್ಕೆ ಅಲ್ಲಿ ಸೈಟ್ ಆಗಿದೆ, ನಿವೇಶನ ಆಗಿದೆ, ಅವರೆಲ್ಲರಿಗೂ ಕೂಡ ಒಂದು ಒಳ್ಳೆಯ ಮನೆಯನ್ನು ಕಟ್ಟಿಸ್ಕೊಡೋವಂಥದ್ದು ಕೂಡ ನಾವು ಖಂಡಿತ ಕೂಡ ಈಗ ಮಾಡ್ತೇವೆ. ಹಾಗಾಗಿ ಅವರು ನೆಮ್ಮದಿಯಿಂದ ವಾಸ ಮಾಡಲಿ, ಅಲ್ಲಿ ಎಲ್ಲ ರೀತಿಯ ಸೌಕರ್ಯಗಳು, ಈಗ ರಸ್ತೆದಾಗಬೇಕು, ಅಲ್ಲಿ ಚರಂಡಿ ವ್ಯವಸ್ಥೆ, ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕೂಡ ಒದಗಿಸ್ಕೊಡೋದು ಈಗ ಪಂಚಾಯಿತಿ ವ್ಯಾಪ್ತಿಗೆ ಬರೋದ್ರಿಂದ ಹೊನ್ನೆಬಾಗಿ ಪಂಚಾಯಿತಿ ವ್ಯಾಪ್ತಿನಲ್ಲಿ ಅಲ್ಲಿ ಎಲ್ಲ ರೀತಿಯ ಅವರಿಗೆ ಸೌಕರ್ಯಗಳನ್ನು ಒದಗಿಸ್ಕೊಡೋವಂಥದ್ದು ನಮ್ಮ ಜವಾಬ್ದಾರಿ. ಅದೆಲ್ಲ ಕೂಡ ಈಗ ನಾಳೆ ಕೂತ್ಕೊಂಡು ಅವ್ರಿಗೆ ನಮ್ಮ ಇವರು ತಹಸೀಲ್ದಾರ್ ನಾವೆಲ್ಲ ಕೂತ್ಕೊಂಡು ಅದಕ್ಕೊಂದು ರೂಪುರೇಷೆ ಮಾಡಿ ಅವ್ರನ್ನ ನೆಮ್ಮದಿಯಾಗಿ ಬದುಕಲಿಕ್ಕೆ, ಅವರು ವಾಸ ಮಾಡಲಿಕ್ಕೆ ಯೋಗ್ಯವಾದಂಥ ಒಂದು ಪರಿಸ್ಥಿತಿನ ನಾವು ನಿರ್ಮಾಣ ಮಾಡಿಕೊಡ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ದಬ್ಬೇಘಟ್ಟ ಗ್ರಾಮದ ಸರ್ವೆ ನಂಬರ್ 122ರಲ್ಲಿ ಪರಿಶಿಷ್ಟ ಜಾತಿ ಅಲೆಮಾರಿ ಜನಾಂಗದವರಿಗೆ ವಿಶೇಷ ವಸತಿ ಯೋಜನೆಯಡಿ ನಿವೇಶನ ಸೌಲಭ್ಯ ಸಂಬಂಧ ನಾವು ಈಗಾಗಲೇ ಹಕ್ಕುಪತ್ರಗಳನ್ನು ನೀಡಲಾಗಿತ್ತು.
ಚೇರ್ ತಗೋ, ಚೇರ್ ಕೊಡ್ರಿ.
ಆ ಹಕ್ಕುಪತ್ರಗಳಲ್ಲಿ ಹಿಂದೆ ಪುರಸಭೆ ವ್ಯಾಪ್ತಿಗೆ ಬರೋದ್ರಿಂದ 20-30 ಸೈಟುಗಳಿಗೆ ನಾವು
ಇಲ್ಲ ಐತಲ್ಲ, ಇಲ್ಲ ಇದು
ಹಕ್ಕುಪತ್ರವನ್ನು ಕೊಟ್ಟಿದ್ದೀವಿ. ತದನಂತರದಲ್ಲಿ ಮತ್ತೆ ಅದನ್ನು ಪರಿಶೀಲನೆ ಮಾಡಿ ಮುಖ್ಯಾಧಿಕಾರಿಗಳು ಪುರಸಭೆಯವರು ವರದಿ ಕೊಟ್ಟಿರೋ ಮೇಲೆಗೆ ಏನು ಸರ್ವೆ ನಂಬರ್ 122 ದಬ್ಬೆಘಟ್ಟ ಆ ಜಾಗ ಏನಿದೆ ಅದು ಪುರಸಭೆ ವ್ಯಾಪ್ತಿಗೆ ಬರೋದಿಲ್ಲ, ಅದು ಹೊನ್ನೆಬಾಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರೋದ್ರಿಂದ ಕಾನೂನಿನ ಪ್ರಕಾರವಾಗಿ ಗ್ರಾಮಾಂತರ ಪ್ರದೇಶದಲ್ಲಿ 30-40 ಚದರ ಅಡಿ ವಿಸ್ತೀರ್ಣಕ್ಕೆ ನಿವೇಶನವನ್ನು ನಾವು ಕೊಡಬೇಕಾಗುತ್ತೆ.
ನಿಂದೆ ಕೊಡು, ನೀನಿಲ್ಲಿ ಬಾ.
ಈ ಹಿನ್ನೆಲೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳವರಿಗೆ ನಾವು ಪತ್ರ ಬರೆದು ಅವರಿಂದ ಅನುಮತಿ ತೆಗೆದುಕೊಂಡು ಈ ದಿನ ನಾವು ನಿವೇಶನ ಹಕ್ಕುಪತ್ರದಲ್ಲಿ, ಅಂದರೆ ಮೂಲ ನಿವೇಶನ ಹಕ್ಕುಪತ್ರದಲ್ಲಿ ಮೆಷರ್ಮೆಂಟ್ 20 30 ಇರುವಂಥದ್ದನ್ನು 30 40 ಅಂತ ಹೇಳಿ ಅದನ್ನು ತಿದ್ದುಪಡಿ ಮಾಡಿ ದೃಢೀಕರಣ ಮಾಡಿದ್ದೀವಿ. ಹಾಗೆಯೇ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸವಿವರವಾಗಿ ಒಂದು ಅಧಿಕೃತ ಜ್ಞಾಪನ ಪತ್ರವನ್ನು ನಾವು ಹೊರಡಿಸಿದ್ದೇವೆ. ಹೀಗೆ ಒಟ್ಟು 17 ನಿವೇಶನದಾರರಿಗೆ ಈ ರೀತಿಯಾದಂತಹ ಕ್ರಮವನ್ನು ಮಾಡಿ ಇವತ್ತು ನಮ್ಮ ಮಾನ್ಯ ಶಾಸಕರವರ ಕಡೆಯಿಂದ ಈ ತಿದ್ದುಪಡಿಯಾದಂಥ ಹಕ್ಕುಪತ್ರಗಳನ್ನು ಹಾಗೂ ಅಧಿಕೃತ ಜ್ಞಾಪನ ಪತ್ರವನ್ನು ಫಲಾನುಭವಿಗಳಿಗೆ ಕೊಡಿಸುವಂಥದ್ದನ್ನು ಈಗ ವಹಿಸ್ತಾ ಇದ್ದೀವಿ.
ರೋಡು.
ರೋಡ್ ಹಾಕ್ಕೊಡ್ತೀನಿ, ಬಂದಿದೆ ಈಗ ರೋಡ್ ಹಾಕ್ಕೊಡ್ತೀನಿ.
ರೋಡ್ ಆಗ್ಬೇಕು ಫಸ್ಟು ಸರ್.
ಈಗ 10 ಕೋಟಿ ಕೊಡ್ತಾರೆ ಈಗ RDPR DP ಇದರಲ್ಲಿ. ಈಗ ಮೊನ್ನೆ ಸಿದ್ದರಾಮಯ್ಯನವರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಅಧಿವೇಶನದ ಕೊನೆ ದಿನ ಅಲ್ಲಿ ಮತ್ತೆ 4,000 ಕೋಟಿ ಇದರಲ್ಲಿ ಏನು RIDF ಅಲ್ಲಿ ಕೊಡ್ತೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಖಂಡಿತ ಒಂದು 10 ಕೋಟಿ ರೂಪಾಯಿ ಇವತ್ತು RIDF ಅಲ್ಲಿ ಗ್ರಾಮೀಣ ರಸ್ತೆಗಳ ಅಭಿವೃದ್ಧಿಗೆ ಕೊಡೋದಕ್ಕೆ ಒಂದು ಏನು 2 ವರ್ಷ ಆದಮೇಲೆ ಇವತ್ತು ಒಂದು ಕಣ್ ತೆರೆದಿದೆ ಸರ್ಕಾರ. ಅದು ಸಿಕ್ಕಿದ್ರೆ ಇವತ್ತೇನು ಗ್ರಾಮೀಣ ರಸ್ತೆಗಳು ಮುಖ್ಯವಾಗಿ ನಮಗೇನಾಗಿದೆ, ನ್ಯಾಷನಲ್ ಹೈವೇಗಳು ಚೆನ್ನಾಗಿ ಆಗ್ತಾ ಇದ್ದಾವೆ, ಮತ್ತು PWD ರಸ್ತೆಗಳು ಚೆನ್ನಾಗಿ ಆಗ್ತಾ ಇದ್ದಾವೆ. ಅದ್ರ ಜೊತೆಯಲ್ಲಿ ಇದಕ್ಕೂ ಕೂಡ ಅನುದಾನ ಹೆಚ್ಚಿನ ರೀತಿಯಲ್ಲಿ ಕೊಟ್ಟರೆ ಖಂಡಿತ ಎಲ್ಲ ಗ್ರಾಮೀಣ ರಸ್ತೆಗಳು, ಈಗ ಹಾದು ಹೋಗ್ತಕ್ಕಂಥ ರಸ್ತೆಗಳು, ಹಳ್ಳಿಯಿಂದ ಹಳ್ಳಿಗಿರ್ಬೋದು, ಸಂಪರ್ಕ ರಸ್ತೆಗಳಿರ್ಬೋದು, ಮತ್ತು ಹೊಲದ ಕಡೆ ಹೋಗ್ತಕ್ಕಂಥ ರಸ್ತೆಗಳು, ತೋಟದ ಕಡೆ ಹೋಗ್ತಕ್ಕಂಥ ರಸ್ತೆಗಳು, ಇದೆಲ್ಲದನ್ನು ಕೂಡ ಅಭಿವೃದ್ಧಿ ಮಾಡೋಕ್ಕೆ ಮಳೆ ಹೆಚ್ಚಾಗಿ ಬಂದಿದ್ದರಿಂದ ಇವತ್ತು ಎಲ್ಲ ರಸ್ತೆಗಳು ಕೂಡ ಹಾನಿಯಾಗಿರ್ತಕ್ಕಂಥದ್ದು. ಅದನ್ನು ಗಮನಿಸಿ.